ಸದಾ ಹೋರಾಟದ ಮೂಲಕವೇ ಭಾಷೆಯನ್ನು ರಕ್ಷಿಸಿಕೊಳ್ಳುವ ಅನಿವಾರ್ಯತೆ ನಿರ್ಮಾಣವಾಗಿದೆ. ಸಾಹಿತಿ ಕೊರ್ಲಕುಂಟೆ ತಿಪ್ಪೇಸ್ವಾಮಿ. ಕನ್ನಡ ನಾಡಿನಲ್ಲಿ ಕನ್ನಡಿಗರ ಅತಿಯಾದ ಆಂಗ್ಲ ವ್ಯಾಮೋಹದಿಂದಾಗಿ ಕನ್ನಡ ಭಾಷೆ, ನಾಡು, ನುಡಿ, ಸಂಸ್ಕೃತಿಗೆ ಅಪಾಯ ಉಂಟಾಗುತ್ತಿದ್ದು, ಭಾಷೆಯನ್ನು ರಕ್ಷಿಸಿಕೊಳ್ಳಲು ಕನ್ನಡ ಪರ ಹೋರಾಟಗಾರರು ಸದಾ ಹೋರಾಟ ನಡೆಸಬೇಕಾದ ಅನಿವಾರ್ಯತೆ ನಿರ್ಮಾಣವಾಗಿದೆ ಎಂದು ಸಾಹಿತಿ ಹಾಗೂ ಪತ್ರಕರ್ತ ಕೊರ್ಲಕುಂಟೆ ತಿಪ್ಪೇಸ್ವಾಮಿ ವಿಷಾದ ವ್ಯಕ್ತಪಡಿಸಿದರು. ಇವರು ನಗರದ ಶ್ರೀ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಎನ್ ಜಯಣ್ಣ ಬಿಎಡ್ ಮಹಾವಿದ್ಯಾಲಯದಲ್ಲಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಾತೃಭಾಷೆ ಕನ್ನಡಿಗರ ಬದುಕಿನ ಆತ್ಮೀಯತೆ ಆಗಬೇಕಿದೆ. ಕನ್ನಡಿಗರಿಗೆ ಭಾಷೆಯನ್ನ ಪ್ರೀತಿಸುವ ಗುಣ ಬೆಳೆಸಿಕೊಳ್ಳಬೇಕು. ಸಾರ್ವಜನಿಕರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳೇ ಸಭೆ ಸಮಾರಂಭಗಳಲ್ಲಿ ಕನ್ನಡ ಭಾಷೆಯನ್ನ ಬಳಸದೆ ಇತರೆ ಭಾಷೆಯ ಮಾರು ಹೋಗುವುದನ್ನು ಕಂಡಿದ್ದೇವೆ. ಕನ್ನಡಿಗರಾದ ನಾವು ಭಾಷೆಯ ಬೆಳವಣಿಗೆಯಲ್ಲಿ ಸದಾ ಜಾಗೃತಿಯನ್ನು ವಹಿಸಬೇಕು. ಇದು ಅನಿವಾರ್ಯವಾಗಿದೆ. ಸರ್ಕಾರ ಕನ್ನಡ ಭಾಷೆಯನ್ನ ಕೇವಲ ಆದೇಶಗಳಲ್ಲಿ ರಕ್ಷಣೆ ಮಾಡುತ್ತಿದ್ದು, ಕಾರ್ಯರೂಪಕ್ಕೆ ತರುವಲ್ಲಿ ವಿಫಲವಾಗಿದೆ. ಇಂತಹ ಸಂದರ್ಭಗಳಲ್ಲಿ ಹೋರಾಟ ಮಾಡಿದ ಕನ್ನಡಪರ ಹೋರಾಟಗಾರರನ್ನ ಬಂಧಿಸುವ ಕೆಲಸವೂ ಸಹ ನಡೆಯುತ್ತಿರುವುದು ಬೇಸರದ ಸಂಗತಿಯಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕನ್ನಡಪರ ಸಂಘಟನೆಗಳು, ಕನ್ನಡ ರಕ್ಷಣಾ ವೇದಿಕೆ ಭಾಗವಹಿಸಿದರು. Mounesh Achar, N K S T V four news, Challakere.
ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಈ ಇಂಗ್ಲಿಷಿನ ವ್ಯಾಮೋಹ ಅತಿ ಆಗ್ತಿದೆ ಅಂತ. ಇವತ್ತು ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೇವೆ, ಕನ್ನಡ ರಾಜ್ಯೋತ್ಸವ ಒಂದು ಭಾವಗೀತೆಯನ್ನು ಕೂಡ ಆಡ್ತಾ ಇದ್ದೇವೆ ಅನ್ನುವಂತಹ ಮನಸ್ಸಿನಲ್ಲೂ ಕೂಡ ಅವರು ಆ ಗೀತೆಯನ್ನು ಆಡ್ತಾ ಕೊನೆಯದಾಗಿ thanks ಅಂತ ಹೇಳಿ. ಸದಾ ನಮ್ಮ ಭಾಷೆಯ ಎಚ್ಚರಿಕೆ ಇರಬೇಕಾಗಿದೆ ಅನ್ನೋದ್ರ ಅರ್ಥ ಅಲ್ಲ. ಹಾಗಾಗಿ ನಮ್ಮಿಂದಲೇ ಕನ್ನಡ ಭಾಷೆಗೆ ಬಹಳಷ್ಟು ಅಪಾಯ ಬರ್ತಿದೆ ಅನ್ನುವಂತಹ ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವು ಕನ್ನಡ ಭಾಷೆಯನ್ನ ಬಹಳ ಅತ್ಯಂತ ಆ ದಿನನಿತ್ಯದ ಬದುಕಾಗಿಸ್ಕೊಳ್ಬೇಕಾಗಿದೆ. ಮಾಡಿಕೊಳ್ಳಲು ಕನ್ನಡ ಭಾಷೆಯನ್ನ ಆ ಬಹಳಷ್ಟು ಆದ್ಯತೆಯಾಗಿ ಉಳಿಸಿಕೊಳ್ಬೇಕಾಗಿರುವಂತಹ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದೆ ಅನ್ನೋದಕ್ಕೆ. ಹಾಗಾದ್ರೆ ಕನ್ನಡ ಭಾಷೆ ಅಳಿವಿನಂಚಿಗೆ ಸುದೀರ್ಘವಾಗಿ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ ಅಂತೇಳಿ ನಿಮಗೆ ಗೊತ್ತಿದೆ. ಹತ್ತನೇ ಶತಮಾನದ ಒಂದು ಅಂತಹ ಸಂಸ್ಕೃತ ಕಾಲಘಟ್ಟವನ್ನ ಕೂಡ ಜೀರ್ಣಿಸಿಕೊಂಡು ಅತ್ಯಂತ ಸುಲಲಿತವಾಗಿ ನಮ್ಮ ಭಾಷೆ ಎಲ್ಲ ಭಾಷೆ ಬಂದಿರತಕ್ಕಂಥ ಹಿರಿತನ ಇದೆ. ಅಳೆಯಲಾಗದು, ಮುಟ್ಟಲಾಗದು. ಹಾಗಾದ್ರೆ ನಮ್ಮ ಕನಸು ಯಾವ್ದಾಗ್ಬೇಕು ಅಂತಂದ್ರೆ, ನನ್ನ ಜೀವಾವಧಿಯವರೆಗೂ ನನ್ನ ಮಾತೃಭಾಷೆ ನನ್ನ ಕನಸ, ನನ್ನ ಮಾತೃಭಾಷೆ ನನ್ನ ಬದುಕಿನ ಅಸ್ಮಿತೆ ಆಗ್ತದೆ. ಮಾತೃಭಾಷೆ ಮೊದಲು ನನ್ನ ತಾಯಿ ಭಾಷೆಗೆ ಕೊಡುವ ಇಂತಹ ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ.